ನಮಸ್ಕಾರ ಸ್ವಾಮಿಗಳ. ನಾನು ನಾಲ್ಕು ಕಡೆ ವಿಚಾರಿಸಿದೆ, ಮನೆತನೇನೋ ಚಲೋ, ಆದ್ರ ಅವ್ರು ಮಾಡಾಕತ್ತಿರೋ ಡಿಮಾಂಡ್ ಬಾಳ ಆತ್ರಿಪ.
ಹೆಣ್ ಹೆತ್ತರ ಡಿಮಾಂಡ್ ಮಾಡೋ ಕಾಲಪ್ಪ ಮಾತಪ್ಪ ಇದು, ಏನು ಮಾಡಕ್ಕಾಗಲ್ಲ.
ಕರೆ ರೀ ಸ್ವಾಮಿಗಳ, ಆದ್ರ ಲೆಕ್ಕ ಬಿಟ್ಟು ಕೇಳುದಂದ್ರ ಐತಿಲ್ರಿ.
ಅದಕ್ಕೆ ಹಿರಿಯರು ಹೇಳಿದ್ದಪ್ಪ ಮಾತಪ್ಪ, ಮನಿ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಅಂತ ಹೇಳಿ. ನನಗಿಂತ ತಿಳಿದವದಿ ನೀನ, ನೀನ ಹಿಂಗ್ ಕೇಳಿದ್ರೆ ಹೆಂಗೋ?
ಸ್ವಾಮಿಗಳ, ತಿಳುವಳಿಕೆ ಸೈಡಿಗಿಡ್ರಿ. ಕನ್ಯೆ ಊರಾಗ ನನ್ನ ಪರಿಚಯ ಇದ್ದವರಿಗೆ ಬ್ಯಾರೆ ವಿಷಯಕ್ಕೆ ಫೋನ್ ಮಾಡಿದಾಗ ಈ ವಿಷಯ ಬಂತು. ಮೊನ್ನೆ ನಾವೇನ್ ಕನ್ಯೆ ನೋಡಕ್ ಹೋಗಿದ್ವಲ್ಲ, ಆ ಹುಡುಗಿಗೆ ಒಬ್ಬ ಅಣ್ಣ ಅದಾನ. ಕನ್ಯೆ ಮನೆಯವ್ರು ಹೇಳಿದ್ರು ಬಿಡ್ರಿ.
ಹೂಪ, ನನಗೂ ಹೇಳ್ಯಾರ, ಅವಂಗೂ ಕನ್ಯೆ ಹುಡ್ಕಾಕತ್ತಾರಂತ. ಈಕಿದ ಆದ ತಕ್ಷಣ ಅವಂಗೂ ಮದುವೆ ಮಾಡೋ ವಿಚಾರದಾಗ ಅದಾರ ಅವ್ರ.
ಹ್ಞೂರಿ, ಆದ್ರ ಆ ಹುಡುಗ ಏನ್ ಕೆಲ್ಸ ಮಾಡ್ತಾನಂತ ಕೇಳಿದೆ. ಊರಾಗ ಖಾಲಿ ಪಾಲ್ತು ಅದಾನ, ಆನ್ಲೈನ್ದಾಗ ರಮ್ಮಿ ಆಡ್ತಾನ. ಹೋದ್ ವರ್ಷ IPL betting ಆಡಿ 1 ಎಕರೆ ಹೊಲ ಮಾರಿ ಸಾಲ ತೀರ್ಸ್ಯಾನ. ಮನ್ಯಾಗಿರೋ ಮಗ ಹೆಂಗರ ಇರ್ಲಿ, ಅಳಿಯ ಆಗಿ ಬರಾವ ಹಿಂಗ ಇರ್ಬೇಕಂತ ಡಿಮಾಂಡ್ ಮಾಡೋದು ಸರಿ ಅಲ್ ನೋಡ್ರಿ ಸ್ವಾಮಿಗಳ.
ಹೌದಾ ಮಾತಪ್ಪ, ಏನ್ ಹೇಳಕತ್ತೀಯೋ? ಈ ವಿಚಾರ ನನಗೆ ಗೊತ್ತಿರ್ಲಿಲ್ಪ.
ಹೋಗ್ಲಿ ಬಿಡ್ರಿ ಸ್ವಾಮಿಗಳ, ಈ ವಾರದಾಗ ನಿಮ್ ಊರ್ ಕಡೆ ಬರೋದೈತ್ನಾ, ಬೆಟ್ಟಾಗಿ ಮಾತಾಡೋಣಂತ. ನಮಸ್ಕಾರ ರೀ. ಈ ಸೈಕಲ್ ಹೊಡಿ ಮಜಾನ ಬ್ಯಾರೆ ಐತಿದ. ಬಾಳ ದಿನದ ಮ್ಯಾಗ ಫಾರ್ಮ್ ಹೌಸ್ ಕಡೆ ಹೊಂಟೀನಿ. ಗೌರಿ, ಲಕ್ಷ್ಮಿ, ಸುಗುಣ, ಕಾಳ, ಬೈರ ಎಲ್ಲಾರು ಮಿಸ್ ಮಾಡ್ಕೊಂಡಿರ್ತಾವ. ವಾರದಾಗ ಒಂದಿನ ಕಟ್ಟಿ ಕುಂದ್ರೋದ್ ಬಿಟ್ಟ ಫಾರ್ಮ್ ಹೌಸ್ ಕಡೆನೂ ಲಕ್ಷ್ಯ ಕೊಡ್ಬೇಕ್ ನಾ ಇನ್ನ. ಯವ್ವ ನಮ್ಮವ್ವ, ಎಷ್ಟ್ ಸೊರಗಿ ಬೇ, ತಗೋ ಹೊಟ್ಟಿ ತುಂಬ ಹಸುರುಲ್ ತಿನ್ವಾ. ಇನ್ನು ಮ್ಯಾಗ ವಾರಕ್ಕೊಂದ್ಸಲ ಬಂದ್ ನಿಮ್ ಜೊತೆ ಟೈಮ್ ಕಳಿತೀನಿ. ಈಗ ಹೊಟ್ಟಿ ತುಂಬ ಉಣ್ರಿ. ಹಿಂಗ ಪ್ರಾಣಿ ಪಕ್ಷಿಗಳ ಜೊತೆ ಇದ್ದಾಗ ಟೈಮ್ ಆಗಿದ್ದ ತಿಳಿದಿಲ್ಲ. ಎಷ್ಟು ಚಂದ ಐತಿ ಜೀವನ. ಪ್ರಕೃತಿ ತನ್ನ ಸೃಷ್ಟಿಯೊಳಗ ಏನೆಲ್ಲಾ ವಿಸ್ಮಯ ಇಟ್ಕೊಂಡೈತಲ್ಲ. ನಾವ್ ಇವುಗಳನ್ನ ಕಟ್ಟಿ ಹಾಕಿ ಸಾಕಾಕತ್ತೀವಿ ಅಂತೀವಿ. ಇನ್ಫ್ಯಾಕ್ಟ್ ನಾವ್ ಇವುಗಳನ್ನ ಸಾಕಾಕತ್ತಿಲ್ಲ, ಅವು ನಮ್ಮನ್ನ ಸಾಕಾಕತ್ತಾವ. ನಾವ್ನ ಒಬ್ರ ಇದ್ದಾಗಿಂತ ವಿಚಾರ ಸಲೀಸಾ ಬರ್ತಾವ್ ನೋಡ್ರಿ. ಮಂದಿ ರಗಳಿ ಇರ್ಲಾರ್ದ ಮನುಷ್ಯ ಏಕಾಂತದಾಗ ಇದ್ದಾಗ ತತ್ವದಾನಿ ಅಕ್ಕನ್ ನೋಡ್ರಿ. ಪೂರ್ಣಚಂದ್ರ ತೇಜಸ್ವಿಯವರು ಒಂದು ಮಾತು ಹೇಳ್ಯಾರ, ನಾವು ಮೌನದ ಭಾಷೆಯನ್ನು ಅರ್ಥ ಮಾಡಿಕೊಳ್ಳುವುದನ್ನು ಕಲಿಯದೇ ಇದ್ರೆ ಮಾತುಗಳನ್ನ ಅರ್ಥ ಮಾಡಿಕೊಳ್ಳುವ ಸೆನ್ಸಿಬಿಲಿಟಿ ಕಳೆದುಕೊಳ್ಳುತ್ತೇವೆ. ವಾಹ್, ಎಂತ ಮಾತಿದ. ಇವತ್ತೊಂದ್ ರಾತ್ರಿ ಇಲ್ಲೇ ಕಳಿಬೇಕನ್ಸಾಗತೈತಿ. ಇಲ್ಲೇ ಇದ್ದ ನಾಳೆ ಊರಿಗೆ ಹೋದ್ರಾತ್.
ಏನಪ್ಪಾ ಮಾತಪ್ಪ, ಮೊನ್ನೆ ನಿನ್ನೆ ಪತ್ತೆನಿಲ್ಲ, ಎಲ್ಲಿ ನಾಪತ್ತೆಯಾಗಿದ್ದಿ?
ಬಾಳ ದಿನ ಆಗಿತ್ತ ರಂಗಪ್ಪ ಫಾರ್ಮ್ ಹೌಸ್ ಕಡೆ ಹೋಗ್ಲಾರ್ದ, ಅದಕ್ಕ ನಿನ್ನೊಂದಿನ ಫಾರ್ಮ್ ಹೌಸ್ದಾಗ ಇದ್ದೆ ನೋಡ.
ನಿನ್ನಿದಾತೋ ಮಾತಪ್ಪ, ಹಂಗಿದ್ರ ಮೊನ್ನೆ ಎಲ್ಲಿ ಹೋಗಿದ್ಯಪ್ಪ?
ಅದಾ ರಂಗಪ್ಪ, ನಮ್ ದೊಡ್ಡವನ್ ನಾದಿನಿ ತಂಗಿ ಚಿಗವನ್ ವೈನಿ ಮಗಳ ಮಗ ಕನ್ಯೆ ನೋಡಕ್ ಹೋಗಿದ್ವಿ ನೋಡಪ್ಪ.
ಇವನವನ್ ಎಲ್ಲಿಂದ ಎಲ್ಲಿಗೆ ಸಂಬಂಧ ಇದು? ಸುಮ್ಮನೆ ಹ್ಞೂ ಅನ್ನೊಂದ್ ತಡಿ. ಹೌದಾ ಮಾತಪ್ಪ, ಮನಸ್ಸಿಗೆ ಬಂತೇನ್ ಕನ್ಯೆ?
ಕನ್ಯೆ ಏನೋ ಮನಸ್ಸಿಗೆ ಬಂದೈತಿ, ಆದ್ರ ಕನ್ಯೆ ದೊಡ್ಡಪ್ಪ ಮತ್ ಮಾವ ಇರ್ಲಾರ ಡಿಮ್ಯಾಂಡ್ ಮಾಡಾಕತ್ತಾರು.
ಅಂತದ್ ಏನಂತು ಅವ್ರದ್ದು ಡಿಮ್ಯಾಂಡ್?
ಏನ್ ಕೇಳ್ತಿ ರಂಗಪ್ಪ, ನಮ್ ಹುಡುಗ ಸಹಕಾರಿ ಬ್ಯಾಂಕ್ದಾಗ ನೌಕರಿ ಮಾಡ್ತಾನಂದ್ರ ಸರ್ಕಾರಿ ನೌಕರಿ ಹೌದಲ್ರಿ ಅಂತ ಕೇಳ್ತಾರ.
ನಾವ್ನ ಯಾವ್ದೋ ಒಂದ್ ನೌಕರಿ ಐತಿಲ್ಲೋ, ನಮ್ಮ ಕನ್ಯೆ ಕೊಟ್ಟು ಮದ್ವೆ ಮಾಡಿದಾಗ ಕೆಲಸ ಅಲ್ಲ, ನಮಗ್ ಸಂಸಾರ ಮಾಡೋದ ಗೊತ್ತಿರ್ಲಿಲ್ಲ ನೋಡಪ್ಪ ಮಾತಪ್ಪ.
ನಮ್ಮ ಕಾಲನ ಬ್ಯಾರೆ, ಈಗಿನ ಕಾಲನ ಬ್ಯಾರೆ ಐತಿ ಓ ರಂಗಪ್ಪ. ಮುಂದ ಕೇಳ ಕನ್ಯೆ ನೋಡಾಕತ್ತಾರ ಪರಿಸ್ಥಿತಿ. ಹುಡುಗಗ ಸರ್ಕಾರಿ ನೌಕರಿ ಇರ್ಬೇಕು, ಇಲ್ಲ ಅಂದ್ರ ಬೆಂಗಳೂರ್ದಾಗ ದೊಡ್ಡ ಕಂಪ್ನಿದಾಗ ಇರ್ಬೇಕವ. ಇದಷ್ಟ ಅಲ್ಲ, ಹೊಲಾನೂ ಇರ್ಬೇಕು, ತಂದೆ ತಾಯಿ ಇರ್ಲಿಲ್ಲ ಅಂದ್ರ ಇನ್ನೂ ಚಲೋ. ಅವ್ರ ಅದಾರ ಅಂತಂದ್ರ ಇವ್ರ ಗಂಡ ಹೆಂಡತಿ ಬೆಂಗಳೂರಾಗ ಇಲ್ಲ ಬ್ಯಾರೆ ಊರಾಗ ಇರ್ತಾರಂತ. ಹಬ್ಬಕ್ಕ ಜಾತ್ರೆಗೆ ಬರು ಮೂಡಿದ್ರಷ್ಟ ಬರ್ತಾರಂತ, ಇಲ್ಲಂದ್ರ ಇಲ್ಲ ಅಂತ.
ಹೋಗೋ ಅವನ ಅವನ ಏನ್ ಕಾಲ ಬಂತೋ ಇದು.
ಮೊನ್ನೆ ಕನ್ಯೆ ನೋಡಾಕ್ ಹೋದಾಗ ಹುಡುಗಗ ಹೊಲ ಇಲ್ಲ ಅಂತ ಬಂತು. ನಾನು ನೋಡು ತನಕ ನೋಡಿ, ಆಯ್ತ್ರಿ ನಾಳಿಗಿ ಹುಡುಗಗ ನನ್ ಹೆಸರ್ ಮ್ಯಾಗ ಇರೋ ಹೊಲ ಹಚ್ತೇನಿ, ನಿಮ್ ಹುಡುಗಿ ಲಗ್ನ ಆದ್ಮ್ಯಾಗ ಹೊಲ್ದಾಗ ಕೆಲ್ಸ ಮಾಡ್ಬೇಕ್ ನೋಡ್ರಿ ದೈವ ಅಂದೆ. ಎಲ್ಲಾರು ಗಪ್ಪ, ಒಬ್ರು ಮಾತಾಡ್ಲಿಲ್ಲ.
ಬರೋಬ್ಬರಿ ಹೇಳಿ ನೋಡು ಮಾತಪ್ಪ, ಇದಕ್ಕಂತಾರ ಮಾತಪ್ಪನ ಗಂಡ ಮಾತಂತ ಹೇಳಿ.
ರಂಗಪ್ಪ, ಈಗಿನ ಕಾಲದಾಗ ಮದ್ವಿನ ಹೆಣ್ಣಿಗೆ ಗಂಡಿಗೆ ಮಾಡಾಕತ್ತಾರೋ ಇಲ್ಲೋ ಆಸ್ತಿ ಅಂತಸ್ತಿಗೆ ಮಾಡಾಕತ್ತಾರೋ ಒಂದು ತಿಳಿವಲ್ದಪ್ಪ.
ಕರೆ ನೋಡು ಮಾತಪ್ಪ, ಇವ್ರವ್ರ ಮದಿವ್ ಅಂದ್ರ ಕಷ್ಟ ಸುಖ ಎಲ್ಲಾನು ಹಂಚ್ಕೊಂಡ್ ಜೀವನ ಸಾಗ್ಸುದಂತಾರ. ಆದ್ರ ಈಗ ಮೊದಲೆಲ್ಲಾ ನೋಡ್ಕೊಂಡು ಮದುವೆ ಆಗುದಂತ. ಹಿಂಗಾದ್ರ ಬದುಕದಾಗ ರಸ ಏನ್ ಉಳಿತೈತಿ ಅಂತೀನಿ.
ಮೊನ್ನೆ ಹಿಂಗ ಒಂದ್ ಕನ್ಯೆ ಐತಂತ ವಿಷಯ ತಿಳಿತು. ಕನ್ಯೆ ಅಪ್ಪಗ ಫೋನ್ ಮಾಡಿದ್ದೆ. ಅವ ನಮ್ ಹುಡುಗಿ ಇನ್ಫೋಸಿಸ್ದಾಗ ಕೆಲ್ಸ ಮಾಡ್ತಾಳ್ರಿ, ನಾವು ಹುಡುಗನ್ ಇನ್ಫೋಸಿಸ್ದಾಗ ಹುಡ್ಕಾಕತ್ತೀವಿ ಅಂದ. ಹೌದಾ ರೀ, ಚಲೋ ಆಯ್ತ್ ನೋಡ್ರಿ, ನಮ್ ಹುಡುಗಿ ಇಲ್ಲೇ ಹುಬ್ಳಿದಾಗ ಒಂದ್ ಸಾಫ್ಟ್ವೇರ್ ಸ್ಟಾರ್ಟ್ಅಪ್ ಶುರು ಮಾಡೇನ್ರಿ ಅಂದೆ. ಅದಕ್ಕವ ಇಲ್ಲ ರೀ, ನಮಗ್ ಇನ್ಫೋಸಿಸ್ ಹುಡುಗನ ಬೇಕಂತ ಒಂದ ಸಮನೆ ಹೇಳಾಕತ್ತ. ನೋಡು ತನಕ ನೋಡಿದೆ. ಕಡೆಗೆ ಅಣ್ಣಾರ ನಿಮ್ಗೆ ಇನ್ಫೋಸಿಸ್ ಹೆಂಗ್ ಶುರು ಆತ್ ಅನ್ನೋದರ ಗೊತ್ತೈತಿಲ್ಲೋ, ಸಾಸ್ವಿ ಡಬ್ಬಿದಾಗ ಇಟ್ಟಿದ್ದ 5,000 ತೆಗದ್ ಸುಧಾಮೂರ್ತಿ ಅವ್ರು ಕೊಟ್ಟ ಮ್ಯಾಗ ನಾರಾಯಣ ಮೂರ್ತಿ ಅವ್ರು ಶುರು ಮಾಡಿದ್ದದ. ಲಗ್ನ ಆದ್ಮ್ಯಾಗ ಅವ್ರಿಬ್ರು ಸೇರಿ ಅದನ್ನ ಕಟ್ಟಿದ್ರ.
ಮೊದಲ ಇನ್ಫೋಸಿಸ್ ಬಗ್ಗೆ ತಿಳ್ಕೊರಿ, ಆಮೇಲೆ ಹುಡುಗ ಹಂಗ ಬೇಕು ಹಿಂಗ ಬೇಕು ಅಂತ ಕೇಳ್ರಿ ಅಂತ ಹೇಳಿ ಫೋನ್ ಕಟ್ ಮಾಡಿದೆ.
ಬರಬ್ಬರಿ ನೋಡು ಮಾತಪ್ಪ. ನಡಿಪ, ಹೊತ್ತು ಮುಣಗಾಕತೈತಿ. ಹೋಗಿ ನಾಲ್ಕು ರೊಟ್ಟಿ ಬಡ್ತಾ ಬಡದ ಎಲಾಡಿಕೆ ಹಾಕೊಂಡು ಉಗುಳ್ ಮಕ್ಕೊಂಡ್ರ ಸಂಪ್ ನಿದ್ದೆ ಆಕೈತ್ ನೋಡು.
ಹಂಗ ಆಗ್ಲಿ, ನಾಳೆ ಹೊಲ್ದಾಗ ಕೆಲಸ ಐತಿ, ಮುಗಿ ಸಂಜೆ ಮ್ಯಾಗ ಸಿಗುನ್ ತಗೋರಂಗಪ್ಪ, ನಡಿ ಹೋಗುನು.